ಮಗಳನ್ನ ಮದುವೆ ಮಾಡೋ ಆಸೆ ತೋರಿಸಿದ ಕುಟುಂಬವೊಂದು ಯುವಕನೊಬ್ಬನಿಗೆ ಬರೋಬ್ಬರಿ 25 ಲಕ್ಷ ರೂಪಾಯಿ ವಂಚಿಸಿದ ಘಟನೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಡೇಮನುಗನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅಶೋಕ್ ಎಂಬಾತನೇ ಹಣ ಕಳ್ಕೊಂಡ ಯುವಕ. ವೆಂಕಟೇಶ್, ಲಕ್ಷ್ಮಿ ಹಾಗೂ ಸಿಂಚನ ತನಗೆ ಮೋಸ ಮಾಡಿದ್ದಾರೆ ಎಂದು ಯುವಕ ಆರೋಪಿಸಿದ್ದಾನೆ. ತಮ್ಮ ಮಗಳನ್ನ ಅಶೋಕ್ಗೆ ಕೊಟ್ಟು ಮದುವೆ ಮಾಡಲು ವೆಂಕಟೇಶ್ ಒಪ್ಪಿಗೆ ನೀಡಿದ್ರು. ಒಪ್ಪಂದದ ನಂತರ ಒಂದು ವರ್ಷದ ಅಂತರದಲ್ಲಿ 25 ಲಕ್ಷ ಹಣವನ್ನ ಕುಟುಂಬ ಪಡೆದಿದೆ. ತಂದೆ 15 ಲಕ್ಷ, ತಾಯಿ 8 ಲಕ್ಷ ಹಾಗೂ ಮಗಳು 2 ಲಕ್ಷ ಪಡೆದು ಮೋಸ ಮಾಡಿದ್ದಾರೆ. ನಂತರ ಒಪ್ಪಂದದಂತೆ ಮದುವೆ ಮಾಡಲು ಹಿಂದೇಟು ಹಾಕಿದ್ದಾರೆ. ಕೊನೆಗೆ ಹಣ ವಾಪಸ್ ಕೇಳಿದಾಗ ಅಶೋಕ್ ಮೇಲೆ ಅಡಕೆ ಮರ ಕಡಿದ ಆರೋಪ ಹೊರಿಸಿ ಜೈಲಿಗೆ ಕಳಿಸಿದ್ದಾರೆ. 2023ರ ಆಗಸ್ಟ್ 10ರಲ್ಲಿ ಯುವಕನ ಮೇಲೆ ಸುಳ್ಳು ಆರೋಪ ಹೊರಿಸಲಾಗಿತ್ತು. ಜೈಲಿನಿಂದ ಹೊರಬಂದ ಯುವಕ ಇದೀಗ ಕುಟುಂಬದ ವಿರುದ್ಧ ತಿರುಗಿ ಬಿದ್ದಿದ್ದಾನೆ. ದಾಖಲೆಗಳ ಸಮೇತ ಸಿಂಚನ ಕುಟುಂಬದ ಕಳ್ಳಾಟ ಬಯಲು ಮಾಡಿದ್ದಾನೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾದರೂ ಪೊಲೀಸರು ನ್ಯಾಯ ಕೊಡಿಸ್ತಿಲ್ಲ ಎಂದು ಯುವಕ ಆರೋಪಿಸಿದ್ದಾನೆ.
ಮನಹಳ್ಳಿಯಿಂದ ಸರ್, ನಾವೊಂದು ಕ್ಲಾರಿಟಿ ಕೊಡೋಕೆ ಬಂದಿರೋದು ಏನಿಲ್ಲ ಉದ್ದೇಶ, ನಮಗೆ 4 ತಿಂಗಳ ಹಿಂದೆ ಮದುವೆ ಮಾಡಿಕೊಡ್ಲಿಲ್ಲ ಈ ಥರ ಮದುವೆ ಮಾಡಿಕೊಡ್ಲಿಲ್ಲ ಅಂದ್ಬಿಟ್ಟು ಅಡಿಕೆ ಮರ ಕಡ್ದಿದ್ದಾನೆ ಅಂದ್ಬಿಟ್ಟು ಹುಣಸೂರು ಗ್ರಾಮಾಂತರ ಠಾಣೆಯಲ್ಲಿ ಒಂದು ಕೇಸ್ ಫೈಲ್ ಆಗಿತ್ತು. ಏನಂತ ಮದುವೆ ವಿಚಾರವಾಗಿ ಅಂದರೆ ಬಲವಂತವಾಗಿ ಬಂದು ಕೇಳ್ದ, ಹುಡುಗ ಸರಿ ಇಲ್ಲ ಅಂದ್ಬಿಟ್ಟು ಬೇಡ ಅಂದಿದ್ದಕ್ಕೋಸ್ಕರ ಅಡಿಕೆ ಮರ ಕಡ್ದಿದ್ದಾನೆ ಅಂತ. ಇದಕ್ಕೊಂದು ಕ್ಲಾರಿಟಿ ಕೊಡೋ ಉದ್ದೇಶ ಏನು ಅಂದರೆ ಸರ್, ನಿಜವಾಗಿ ಮೋಸ ಹೋಗಿರೋನು ನಾನು. ಅದು ಏನಾಗಿದೆ ಅಂದರೆ, ಬರೀ ಹುಡುಗಿನ ಹೋಗಿ ಕೇಳಿರಲಿಲ್ಲ, ಇಡೀ ಗ್ರಾಮಕ್ಕೆಲ್ಲ ಗೊತ್ತು, ಇಡೀ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಗೊತ್ತು, ಪೊಲೀಸ್ ಸ್ಟೇಷನ್ಗೂ ಕೂಡ ಗೊತ್ತು. ಅವು ಹುಡುಗಿಗೂ ನಮಗೂ ಮದುವೆ ಎಲ್ಲ ಫಿಕ್ಸ್ ಆಯಿತು, ಚೌಟ್ರಿಗೆಲ್ಲ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ವಿ. ಜೊತೆಗೆ ಪ್ರತಿಯೊಂದು ಏನೇನು ಆಗಬೇಕು ಮದುವೆ ವಿಚಾರವಾಗಿ ಎಲ್ಲ ಕೂಡ ನಡೆದಿತ್ತು. 2022ರಲ್ಲಿ ನಮ್ಮ ತಾಯಿ 1.5 ಎಕರೆ ಜಮೀನು ಮಾರಿದ್ವಿ, ಅದೊಂದು 30 ಲಕ್ಷ ಅಮೌಂಟ್ ಬಂದಿತ್ತು. ಬಂದ ನಂತರ ಏನಾಯಿತು ಅಂದ್ರೆ, ನಮ್ಮ ಹತ್ರ ಅಮೌಂಟ್ ಇರೋದು ನೋಡೇನೆ ಇವ್ರು ಏನು ಮಾಡಿದ್ರು, ಹುಡುಗಿ ತಾಯಿ ಆಗಲಿ ಹುಡುಗಿ ತಂದೆ ಆಗಲಿ ಹುಡುಗಿ ಆಗಲಿ ಮದುವೆ ವಿಚಾರವಾಗಿ ಡೈರೆಕ್ಟಾಗಿ ಒಪ್ಕೊಂಬಿಟ್ರು. ನಮ್ಮ ಹತ್ರ ಅಮೌಂಟ್ ಅಂದರೆ ಮೋಸ ಮಾಡೋ ಉದ್ದೇಶದಿಂದನೇ. ಅದಾದಮೇಲೆ ಸರಿ ಮದುವೆ ಮಾಡಿಕೊಡಿ ಏನು ಕೇಳಿದೆ, ಮಾಡ್ಕೊಡು, ಒಂದು ವರ್ಷ ಬಿಟ್ಟು ಮದುವೆ ಮಾಡಿಕೊಡ್ತೀವಿ, ಈ ಥರ ವ್ಯವಸಾಯ ಈ ವರ್ಷ ಎಲ್ಲ ವ್ಯವಸಾಯ ಎಲ್ಲ ಮಾಡ್ಕೊಂಡು ಮುಂದಿನ ವರ್ಷ ಮಾಡಿಕೊಡ್ತೀವಿ ಅಂದರು. ನಾನೇ ಬಲವಂತ ಮಾಡಿದೆ, ಬೇಡ ಈ ವರ್ಷ ಮಾಡಿಕೊಟ್ಬಿಡಿ, ಇವಾಗ ಅದೇನಿದೆ ಖರ್ಚೆಲ್ಲ ಹಾಕೊಂಡು ನಾವೇ ಮಾಡ್ಕೊತೀವಿ ಅಂತ ಕೇಳಿದೆ. ಇಲ್ಲ ಇಲ್ಲ ಆಗೋದಿಲ್ಲ, ಮುಂದಿನ ವರ್ಷ ಏನು ಫೆಬ್ರವರಿ ಇಲ್ಲ ಮಾರ್ಚಲ್ಲಿ ಮಾಡಿಕೊಡ್ತೀವಿ ಅಂತ ಆಯಿತು. ಸರಿ ಸರ್, ವರ್ಷ ಪೂರ್ತಿ ಏನು ನಡೀತು ಅಂದರೆ, ವರ್ಷ ನನ್ನ ಹತ್ರ ಏನು ಅಮೌಂಟ್ ಇತ್ತು, ಇವಾಗ ನನ್ನ ಹತ್ರ ಒಂದು 30 ಲಕ್ಷ ಅಮೌಂಟ್ ಇಸ್ಕೊಂಡಿದ್ರು. ಅದರಲ್ಲಿ ಅವ್ರದ್ದು ಪ್ರತಿಯೊಂದು ವ್ಯವಸಾಯಕ್ಕಾಗಲಿ, ಪ್ರತಿಯೊಂದು ಸಾಲ ತೀರ್ಸೋಕ್ಕಾಗಲಿ, ಪ್ರತಿಯೊಂದು ಬ್ಯಾಂಕ್ದಾಗಲಿ, ಅವ್ರ ಮನೆ ಒಂದು ವಸ್ತು ತೊಗೊಳೋದಾಗಲಿ ಸರ್, ಏನೇ ಆದ್ರೂ ಪ್ರತಿಯೊಂದು ನನ್ನ ದುಡ್ಡೇನೆ ಇನ್ವೆಸ್ಟ್. ಅದಕ್ಕೆ ಸಾಕ್ಷಿ ಏನು ಅಂದರೆ, 3 ಜನನೂ ಹೆಚ್ಚು ಒಂದು 25 ಲಕ್ಷ ಅಮೌಂಟ್ವರೆಗೂ ಇಸ್ಕೊಂಡಿದ್ದಾರೆ. ಯಾವ ಥರ ನನ್ನ ಅಕೌಂಟಿಂದನೇ ಅವ್ರು 3 ಜನದ ಅಕೌಂಟ್ ಕೂಡ ಟ್ರಾನ್ಸ್ಫರ್ ಮಾಡಿದ್ದೀನಿ. ಅದಕ್ಕೆಲ್ಲ ಸೂಕ್ತವಾದ ದಾಖಲೆ ಎಲ್ಲ ನನ್ನ ಹತ್ರ ಇದೆ. ಅದಾದಮೇಲೆ ಸರ್ ಮದುವೆ ಹತ್ರ ಬಂತು, ನನ್ನ ಹತ್ರ ಇರೋದು ದುಡ್ಡೆಲ್ಲ ಒಂದು 25 ಲಕ್ಷ ಅಮೌಂಟ್ ಏನಿತ್ತು ಎಲ್ಲ ಕಿತ್ಕೊಂಡೆಲ್ಲ ಆಯಿತು. ಅದಾದಮೇಲೆ ನನ್ನ ಹತ್ರ ಯಾವಾಗ ದುಡ್ಡು ಕಡಿಮೆ ಆಯಿತು, ಇಮ್ಮಿಡಿಯೇಟ್ಲಿ ಮದುವೆ ಮಾಡಿಕೊಡೋದಿಲ್ಲ ಅಂತ ಆಯಿತು. ಯಾರು ಹುಡುಗಿ ತಂದೆ ಹುಡುಗಿ ತಾಯಿ ಮದುವೆ ಮಾಡಿಕೊಡೋದಿಲ್ಲ ಅಂತ ಆಯಿತು. ಸರಿ, ಇದು ಇವಾಗ ಇಷ್ಟೆಲ್ಲ ಹತ್ರಕ್ಕೆಲ್ಲ ಬಂದು ಚೌಟ್ರಿಗೆಲ್ಲ ಬುಕ್ ಮಾಡಿ, ಅದೇ 2020 ಚೌಟ್ರಿಗೆಲ್ಲ ಬುಕ್ ಮಾಡಿ ಈ ಥರಕ್ಕಾಯ್ತಲ್ಲ. ಹುಡುಗಿಗೋಸ್ಕರ ಒಂದು 60 ಗ್ರಾಮ್ ಚಿನ್ನನೂ ಮಾಡೋಕೆ ಹಾಕಿದ್ವಿ. ಪ್ರತಿಯೊಂದು ಸರ್ ಹುಡುಗಿಗೆ ಏನು ಸರ್ 10 ಲಕ್ಷ ಇನ್ಸೂರೆನ್ಸ್, ಇನ್ನೂ ಮದುವೆ ಆಗಿಲ್ಲ, ಅವಳ ಹೆಸ್ರು 10 ಲಕ್ಷ ಇನ್ಸೂರೆನ್ಸ್ ಸರ್. ಅವ್ರ ಮನೆ TV ಆಗಲಿ ಪ್ರತಿ ಒಂದೂ ಎಲ್ಲ ಪೂರ ಎಲ್ಲ ನಾವೇ ಇದು ಮಾಡಿದ್ದು. ಅದಾದಮೇಲೆ ಏನಾಯಿತು, ಬಲವಂತವಾಗಿ ಮದುವೆ ಆಗುವಂಥ ಇದು ಹುಡುಗಿ ಕೈಲಿ ಒಂದು NCR ಮಾಡಿಸಿದ್ರು ಪೊಲೀಸ್ ಸ್ಟೇಷನಲ್ಲಿ. ಅದಾದಮೇಲೆ ನಾನೇನು ಮಾಡಿದೆ, ಇಲ್ಲ ಇದು ಮೋಸ ಹೋಗಿರೋದು ನಾನು ಅಂದ್ಕೊಂಡೆ, ಎಲ್ಲ ಸೂಕ್ತವಾದ ಡಾಕ್ಯುಮೆಂಟ್ಸ್ ಎಲ್ಲ ಏನಿತ್ತು ಎಲ್ಲ ತೊಗೊಂಡೋಗಿ ಕೊಟ್ಟೆ. ಪೊಲೀಸ್ನವ್ರು ಅದು ಅಲ್ಲಿಗೆ ಕೈ ಬಿಟ್ಟಿದ್ರು, ಇದು ಮೋಸ ಹೋಗಿರೋ ಇವನೇ ಅಂತ. ಯಾಕೆಂದ್ರೆ ಗೊತ್ತಾಯ್ತು, ಯಾಕೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅವ್ರು ಮಾತಾಡೋ ರೆಕಾರ್ಡ್ಸ್ ಅವ್ರು ನನ್ನ ಹತ್ರ ಏನು ದುಡ್ಡು ಕೇಳೋಕ್ಕೆಲ್ಲ ಇದು ಮಾಡೋದು ಎಲ್ಲ ಸೂಕ್ತವಾದ ದಾಖಲೆ ಎಲ್ಲ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ಎಲ್ಲದಕ್ಕೂ ಕೊಟ್ಟಿದ್ದೀನಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.